ಜ್ಯೋತಿರ್ಲಿಂಗ. ಯಾಕೆ ಇಷ್ಟೆಲ್ಲ ಬಂದಾಳದ ಜನ, ಸುತ್ತೂರಿನ ಜನ ಇವತ್ತ ಇಲ್ಲಿ ನೆರೆದೇವಿ ಅಂತಂದ್ರ, ಅವರ ಮಾತು ಹೇಗಿದ್ದುವಪ್ಪ ಅಂತಂದ್ರ, ಮಾತೆಂಬುದು ಜ್ಯೋತಿರ್ಲಿಂಗ. ಜ್ಯೋತಿ ಅಂದ್ರೆ ಬೆಳಕು, ಲಿಂಗ ಅಂದ್ರೆ ಚೇತನ. ವಿಶ್ವದ ಒಳಹೊರಗು ತುಂಬಿರುವಂತ ಅಖಂಡ ಚೇತನಕ್ಕೆ ಲಿಂಗ ಅಂತ ಕರೀತಾರ. ಜ್ಯೋತಿ ಅಂದ್ರೆ ಬೆಳಕು. ಅವ್ರ ಮಾತಿನಿಂದ ಏನಪ್ಪಾ ಅಂತಂದ್ರೆ ನಮ್ಮ ಅಜ್ಞಾನ ಹರಿದು ಹೋಗ್ತಿತ್ತು. ಬಂದಾಳ ಜನತೆ ಜನಕ್ಕಷ್ಟೇ ಅಲ್ಲ, ಸುತ್ತೂರಿನ ನೆರೆದಂತ ಜನಕ್ಕೆ ಸುದಕ್ಕೆ ಸಮಸ್ಯೆಯನ್ನು ಬಗೆಹರಿಸುವಂತ ಪ್ರಾವೀಣ್ಯತೆ ಅವರು ಪಡ್ಕೊಂಡಿದ್ರು. ಅವರು ಏನಪ್ಪಾ ಅಂದ್ರೆ ಇಲಾಖೆಗೆ ಏನದ ಚಲೋ ಜ್ಞಾನವನ್ನು ಸಂಪಾದನೆ ಮಾಡಿದ್ರು. ಒಳಗಿನ ಜ್ಞಾನವನ್ನು ಸಂಪಾದನೆ ಮಾಡಿಕಿಸಿಂದ ಯಾವಾಗ ಒಳಿತು ಯಾವಾಗ ಕೆಡಕ ಅನ್ನುವಂಥದ್ದು ಅನ್ನು ಎಲ್ಲರಿಗೆ ತಿಳಿಸಿ ಹೇಳುತ್ತಿದ್ರು. ಅದರಿಂದಾಗಿ ಏನಪ್ಪಾ ಅಂತಂದ್ರೆ ಈ ಸಭೆ ಸಮಾರಂಭ, ಇಂಥ ಅದ್ಧೂರಿ ಸಮಾರಂಭ ಅವರಿಗೆ ಏರ್ಪಾಡಾಯ್ತು. ನಮ್ಮ ಠಾಣೆಯಿಂದ ನಾಲ್ಕು ಜನ ಎ ಎಸ್ ಐಗಳು ಏನದ ನಿವೃತ್ತಿ ಹೊಂದಿದರು. ಅವರನ್ನೇನಪ್ಪಾ ಅಂತಂದ್ರೆ ಇಷ್ಟು ಅದ್ಧೂರಿಯಾಗಿ ನಮ್ಮ ಎಸ್ ಪಿ ಸಾಹೇಬರಿಗೂ ಬಹುಶಃ ನಿವೃತ್ತಿ ಆದ ಇಂಥ ಸಮಯ ಸಮಾರಂಭ ಹಮ್ಮಿಕೊಳ್ಳಕ್ಕಿಲ್ಲ. ಅದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಏನದ ಅವರ ಈ ಸಭೆಯ ಸಮಾರಂಭ ನಡೀತು. ಅಂದ್ರೆ ಅವ್ರೇನಪ್ಪಾ ಅಂತಂದ್ರೆ ಜೀವನದಲ್ಲಿ ಏನಪ್ಪಾ ಅಂತಂದ್ರೆ ತ್ಯಾಗ ಅವರಲ್ಲಿರುವಂಥದ್ದು. ಅವರಂತ ತ್ಯಾಗಿಗಳು. ಅವರಿಂದ ನಾ ಅದೇ ಮೊನ್ನೆ ಹೇಳಿದ್ದೆ, ಅವರಿಂದ ಅವರಲ್ಲಿರುವಂತ ತ್ಯಾಗ ನಾವು ಮೆಚ್ಕೋಬೇಕಾದ್ದು. ನಾವು ಹುಟ್ಟಿದ ಅಣ್ಣ ತಮ್ಮರು ಎಷ್ಟು ಚಂದ ನೋಡ್ತೀವೋ ಗೊತ್ತಿಲ್ಲ, ಅದಕ್ಕೆ ಮೊನ್ನೆ ಹೇಳಿದ್ದೆ, ಅವ್ರ ಹಡದ ತಂದೆ ತಾಯಿನಾದ್ರೆ ಚಂದ ನೋಡ್ಕೋಬೇಕಪ್ಪ. ಅವರು ಬದುಕನ್ನೇನಪ್ಪಾ ಅಂತಂದ್ರ ತಮ್ಮ ಮಗಳು ಮತ್ತು ಅಣ್ಣ ತಮ್ಮರ ಮಕ್ಕಳು ಅಣ್ಣ ತಮ್ಮರಿಗಾಗಿ ಮೀಸಲಿಟ್ರು. ನಾವಿಟ್ಟು ಏನ್ ಭಾಳ ನಮ್ಮ ಅಣ್ಣ ತಮ್ಮರು ನೋಡುದು ಬೇಡ, ಅಟ್ಲೀಸ್ಟ್ ಹೆತ್ತ ತಂದೆ ತಾಯಿನ ನೋಡ್ಬೇಕು, ನೋಡುವಂತ ಗುಣ ಬಂದ್ರೆ ಸಾಕು ಅಂತ ಅಂತ ವ್ಯಕ್ತಿತ್ವ ಅದು. ಚಲೋ ಅವರ ವ್ಯಕ್ತಿತ್ವಕ್ಕೆ ಸಂದ ಏನದ ಇದು ತಂದಿದ್ದೇ ಸನ್ಮಾನ ಸಮಾರಂಭ ಇದು. ಅವರು ಇಲ್ಲಿವರೆಗೆ ಏನಪ್ಪಾ ಅಂದ್ರೆ ನಾವು ಅವರು ಏನದ ಒಂದ್ ರೀತಿ ಠಾಣಾದಾಗ ಏನದ ಹಳೆಯ ಮಾವನ್ ತರನೇ ಇದ್ದೇವು. ಅವರು ನಾವು ಏನದ ಭಾಳ ಆಡ್ಸಾತಿದ್ದೇವಿ. ನಮಗ ಬಂದಾಳದವ್ರಿಗೆ ನಿಂಬಿಕಾಯಿ ಸಂಬಂಧ ಭಾಳ ಅದ. ನಾವೇನದ ಈ ಕಡೆ ಒಂದ್ ನಾಲ್ಕು ವರ್ಷ ಆಯ್ತು ಸಾತಾಳದಿಂದ ಬರ್ಬೇಕಾದ್ರ ಹೋಗಾಕ ಏನದ ನಿಂಬಿಕಾಯಿ ಭಾಳ ಸ ಭಾಳ ಆಸರಾಗಿದ್ದು ನಮಗೆ. ಹಿಂಗಾಗಿ ಏನಪ್ಪಾ ಅಂದ್ರ ಸಾಹೇಬರಿಗೆ ನಮಗೇನಪ್ಪಾ ಅಂತಂದ್ರ ಇದು ಅವಿನಾಭಾವ ಸಂಬಂಧ ನಮ್ದು. ಒಳಗೂ ಠಾಣಾದಾಗ ಏನೋ ಅವ್ರು ಇದ್ದಾಗ ಏನಪ್ಪಾ ಅಂದ್ರೆ ನಕ್ಕೋತ ಒಳಗೆ ಬರ್ತಿದ್ದೇವೆ, ಹೋಗ್ತಿದ್ದೇವೆ. ಏನ್ರಿ ಸಾಹೇಬ್ರ ನಿಮ್ಮ ಹೊಲ್ದಾಗ ನಿಂಬಿಕಾಯಿ ಐದ್ ನೋಡ್ರಿ ಸರ್, ಇವತ್ತ ಏನ ಸಿ ಸಿ ಕ್ಯಾಮ್ರಾ ಕುಂಡ್ರಿಸ್ತೀನಿ ನಮ್ಮ ಒಯ್ದಲ್ಲಿ ನೋಡ್ತಾವ. ಹಿಂಗೆ ಏನಪ್ಪಾ ಅಂತಂದ್ರ ಒಂದ್ ಸ್ವಲ್ಪ ಹಳಾಳೆ ಆಗ್ತದ ಮನುಷ್ಯಾಗ. ಆಟ ಭಾವುಕರಾಗ ನಾಗ ಮಾತಾಡಕ್ ನಮ್ಗ ಮೇಡಮ್ ಅವರು ಭಾಳ ಭಾವುಕರಾಗ ಹಚ್ಕೊಂಡಿದ್ರು ಭಾಳ. ಅವ್ರದ್ದು ಅವ್ರದ್ದು ಒಳಗಿನ ಕೆಲಸ ಇರ್ತಿತ್ತು. ಹಿಂಗಾಗಿ ಏನದ ಪ್ರತಿಯೊಂದು ಕೆಲಸಕ್ಕೂ ನ್ಯಾಮಡೋರು ಹಾಕೋರು ಏನದ ಸಾಹೇಬ್ರನ್ನ ಏನಪ್ಪಾ ಅಂದ್ರೆ ಸಂಪರ್ಕ ಮಾಡ್ತಿದ್ರು. ಒಳಗಿನ ಸಾಹೇಬ್ರಿಗೆ ಭಾಳ ಸಂಪರ್ಕ ಮಾಡ್ತಿಲ್ಲ. ಹೆಚ್ಚಾಗಿ ಪ್ರತಿಯೊಂದು ಕಷ್ಟ ಸುಖವನ್ನೆಲ್ಲ ಅವ್ರದ್ದು ತಂದೆ ಮುಂದೆ ಹೆಂಗ್ ಹೇಳ್ಕೋತಾರ ಅದನ್ನೆಲ್ಲ ಒಟ್ಟು ಬ್ರದರ್ ಸಾಹೇಬ್ರ ಮುಂದೆ ಹೇಳ್ಕೋತಿದ್ರು. ಇದು ನಮ್ಗಿಂತಲೂ ಏನಪ್ಪಾ ಅಂತಂದ್ರೆ ನಮ್ಮ ನಮ್ಮ ನ್ಯಾಮಣ್ಣಕ್ಕರಿಗೆ ಭಾಳ ಸಂಕಟ ಆಗ್ಯದ. ಇದು ಏನೋ ಅನಿವಾರ್ಯ. ಇದು ವೃತ್ತಿ ಬಂದಾಗೆ ಏನಪ್ಪಾ ಅಂದ್ರೆ ಪ್ರಾರಂಭ ಆಗಿರ್ತದೆ. ನಾನು ನಿವೃತ್ತಿ ದಿನಗಳು ಹತ್ತಿರ ಬರ್ತಾವ ಅಂತ ತಕ್ಷಣ ಅದು ಹಂಗ ಏನಪ್ಪಾ ಅಂತಂದ್ರೆ ಕಳೆದ್ ಹೋದಂಗ ಹೋದಂಗ.